ನಮಸ್ಕಾರ, ಗ್ಯಾರಂಟಿ ಬ್ರೇಕಿಂಗ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ರಾಜ್ಯ ಸರ್ಕಾರಕ್ಕೆ ಶುರುವಾಗಿದೆ ಸಾಲು ಸಾಲು ಸಂಕಷ್ಟ. ಸರ್ಕಾರದ ವಿರುದ್ಧ ವಿಪಕ್ಷಕ್ಕೆ ಮತ್ತೆರಡು ಪ್ರಬಲ ಅಸ್ತ್ರ ಸಿಕ್ಕಂತಾಗಿದೆ. ಈಗ ಕಾಲ್ತುಳಿತ ಕೇಸ್ನಿಂದ ಚೇತರಿಕೆಯಾಗ್ತಿದ್ದ ಸರ್ಕಾರಕ್ಕೆ ಬಿಗ್ ಶಾಕ್. ರಾಜ್ಯ ಸರ್ಕಾರಕ್ಕೆ ಸಾಲು ಸಾಲು ಸಂಕಷ್ಟ ಶುರುವಾಗಿದೆ. ಸರ್ಕಾರದ ವಿರುದ್ಧ ವಿಪಕ್ಷಕ್ಕೆ ಮತ್ತೆರಡು ಪ್ರಬಲ ಅಸ್ತ್ರಗಳು ಸಿಕ್ಕಿದಾವೆ. ಕಾಲ್ತುಳಿತ ಕೇಸ್ನಿಂದ ಚೇತರಿಕೆ ಆಗ್ತಾ ಇದ್ದಂತ ಸರ್ಕಾರಕ್ಕೆ ಈಗ ತಾನೇ ಚೇತರಿಕೆ ಆಗ್ತಾ ಇತ್ತು, ಮತ್ತೆ ಸರ್ಕಾರಕ್ಕೆ ಶಾಕ್. ತಮ್ಮ ಸಚಿವರಿಂದಲೇ ಸಿದ್ದರಾಮಯ್ಯನವರಿಗೆ ಮುಜುಗರ. ಮೊನ್ನೆ ತಾನೇ ಸಿಎಂ ಡಿಸಿಎಂಗೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿತ್ತು. ರಾಜ್ಯ ಸರ್ಕಾರಕ್ಕೆ ಈಗ ಸಾಲು ಸಾಲು ಸಂಕಷ್ಟ ಶುರುವಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ಸರ್ಕಾರದ ವಿರುದ್ಧ ವಿಪಕ್ಷಗಳಿಗೆ ಮತ್ತೆರಡು ಅಸ್ತ್ರ ಸಿಕ್ಕಿದಾವೆ ಕಾಲ್ತುಳಿತ ಕೇಸ್ನಿಂದ. ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗ ಕಾಲ್ತುಳಿತ ಏನಾಯ್ತಲ್ಲ, ಕಾಲ್ತುಳಿತದಿಂದ 11 ಜನರ ಸಾವಾಯಿತು. ಅದು ವಿಪಕ್ಷಗಳಿಗೆ ದೊಡ್ಡ ಮಟ್ಟದ ಒಂದು ಅಸ್ತ್ರ ಸಿಕ್ಕಂತಾಗಿತ್ತು. ಅದಾದ ನಂತರ ಈಗ ಮತ್ತೆರಡು ಅಸ್ತ್ರಗಳನ್ನ ಇದೇ ಕಾಂಗ್ರೆಸ್ ವಿಪಕ್ಷಗಳಿಗೆ ಕೊಟ್ಟಿದೆ. ಹಾಗಾದ್ರೆ ಆ ಪ್ರಬಲವಾದಂಥ ಎರಡು ಅಸ್ತ್ರಗಳು ಯಾವ್ಯಾವು? ತಮ್ಮ ಸಚಿವರಿಂದಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಮುಜುಗರ ಆಗ್ತಾ ಇದೆ. ಮೊನ್ನೆ ತಾನೇ ಸಿಎಂ ಮತ್ತು ಡಿಸಿಎಂಗೆ ಹೈಕಮಾಂಡ್ ಕರೆದು ಏನ್ರಿ ನಡೀತಾ ಇದೆ ಕರ್ನಾಟಕದಲ್ಲಿ, ಏನ್ ಮಾಡ್ಕೊಂಡಿದ್ದೀರಾ ಎಡವಟ್ಟನ್ನ ಅಂತ ಹೇಳಿ ಕ್ಲಾಸ್ ತೆಗೆದುಕೊಂಡಿತ್ತು. ಅದಾದ ನಂತರ ಈಗ ಮತ್ತೆ ಎಡವಟ್ಟಿನಿಂದಾಗಿ, ಸಂಪುಟದಲ್ಲಿಂದ ಇರುವಂತ ಸಚಿವರ ಎಡವಟ್ಟುಗಳಿಂದಾಗಿ ಈಗ ಸಿದ್ದರಾಮಯ್ಯನವರಿಗೆ ಮುಜುಗರ ಉಂಟಾಗಿದೆ. ಏನಾಗಿದೆ ಹಾಗಾದ್ರೆ ಅನ್ನೋದನ್ನು ಕೂಡ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಈಗಾಗಲೇ ಸರ್ಕಾರ ಅಂತೂ ಪದೇ ಪದೇ ಒಂದಿಷ್ಟು ಎಡವಟ್ಟುಗಳ ಮೇಲೆ ಎಡವಟ್ಟುಗಳನ್ನು ಮಾಡ್ಕೊಳ್ತಾನೆ ಇದೆ. ಅದರಲ್ಲೂ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗ ಏನು ಕಾಲು ತುಳಿತಾ ಆಯ್ತಲ್ಲ, ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಸರ್ಕಾರ ಹೆಣಗಾಡ್ತಾ ಇದೆ. ಆ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಮತ್ತೊಂದು ವಿಚಾರವನ್ನ ಮುನ್ನೆಲೆಗೆ ತಂದರೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಅದನ್ನ ಬಿಡ್ತಾ ಇಲ್ಲ. ಸಿಎಂ ಮತ್ತು ಡಿಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದು ಕೂತಿದ್ದಾರೆ ವಿಪಕ್ಷ ನಾಯಕರು. ಇಂತಹ ಸಂದರ್ಭದಲ್ಲಿ ಈಗ ಸರ್ಕಾರದ ಭಾಗವಾಗಿರುವಂತಹ ಸಚಿವರುಗಳಿದಾರಲ್ಲ, ಅವರು ಒಂದಿಷ್ಟು ಎಡವಟ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಎಡವಟ್ಟುಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಸಿದ್ದರಾಮಯ್ಯನವರಿಗೆ ಮತ್ತೆ ಟೆನ್ಷನ್ ಶುರುವಾಗಿದೆ ಈಗ. ಹಾಗಾದ್ರೆ ಏನು ಸಂಕಷ್ಟ ಶುರುವಾಗಿದೆ ರಾಜ್ಯ ಸರ್ಕಾರಕ್ಕೆ? ಯಾವ ರೀತಿಯಾದಂಥ ಸಂಕಷ್ಟ ಶುರುವಾಗಿದೆ ರಾಜ್ಯ ಸರ್ಕಾರಕ್ಕೆ ಗಮನಿಸ್ತಾ ಹೋಗೋಣ.